ಮಹಾದೇವಿಯ ಸನ್ನಿಧಾನಕ್ಕೆ ಆಗಮಿಸಿ ಬಗೆ ಬಗೆಯ ಭಜನೆಗಳಿಂದ ಭಗವತಿಯ ಮನಸ್ಸನ್ನು ಸಂತೋಷಪಡಿಸಿದ್ದೀರಿ. ನೆರೆದವರ ಮನ ಭಕ್ತರ ಮನಸ್ಸನ್ನು ಸಂತೋಷಪಡಿಸಿದ್ದೀರಿ. ಸುಲಭದ ಕೆಲಸ ಅಲ್ಲ ಇದು. ಯಾಕೆ ಹೇಳಿದರೆ ಶರೀರ ಮತ್ತು ಶಾರೀರ ಎರಡು ದೇವರ ಅನುಗ್ರಹ. ಹಾಗಾಗಿ ಶರೀರವನ್ನು ಅಂದರೆ ಸ್ವರವನ್ನು ನಮಗೆ ಬೇಕಾದಾಗ ನಾವು ಮಾಡಿಕೊಳ್ಳುವುದಿಲ್ಲ, ಕೊಳ್ಳಿಕ್ಕೆ ಆಗುವುದಿಲ್ಲ. ದೇವರು ಕೊಟ್ಟರೆ ಅದು ಉಂಟು. ಹಾಗಾಗಿ ದೇವರದ್ದನ್ನು ದೇವರಿಗೆ ಸಮರ್ಪಿಸುವುದು, ದೇವರ ಸ್ವರವನ್ನು ದೇವರಿಗೆ ಅರ್ಪಣೆ ಮಾಡುವುದು ಅಂತ. ಎಲ್ಲವೂ ನಮಗೆ ಮಂತ್ರಗಳಾದರೂ ಮಂತ್ರಾರ್ಥಗಳನ್ನು ಮನಸ್ಸಿನಲ್ಲಿ ಮನನ ಮಾಡಿಕೊಂಡು ಮಂತ್ರ ಹೇಳಬೇಕು ಅಂತ, ಹಾಗಿದ್ರೆ ಮಾತ್ರ ಫಲ ಅಂತ. ಹಾಗೆ ಭಜನೆಯನ್ನಾದರೂ ಭಜನೆಯ ಅರ್ಥವನ್ನು ಮನಸ್ಸಲ್ಲಿ ನೆನೆಸಿಕೊಂಡು ಭಜನೆ ಮಾಡಿದರೆ ಅದರ ಪೂರ್ಣ ಫಲ ಪ್ರಾಪ್ತಿ ಅಂತ. ಹಾಗಾಗಿ ಜ್ಞಾನ ಎನ್ನುವುದಕ್ಕೆ ಬಹಳ ವಿಶಿಷ್ಟವಾದ ಅರ್ಥ ಉಂಟು, ವಿಶಿಷ್ಟವಾದ ಫಲವೂ ಉಂಟು. ಹಾಗಾಗಿ ನಿಮ್ಮ ದೇವರು ನಿಮಗೆ ಆ ಶರೀರವನ್ನು ಅನುಗ್ರಹ ಮಾಡಿದ್ದಾರೆ. ಮತ್ತೆ ಒಳ್ಳೊಳ್ಳೆಯ ರಾಗದ ಪ್ರಸ್ತುತಿ, ಒಳ್ಳೊಳ್ಳೆ ಒಳ್ಳೆಯ ರೀತಿಯ ಭಜನೆ, ಮಹಾದೇವಿ ಸಂತೋಷ ಮಾಡಿಕೊಂಡು ಭವಿಷ್ಯದಲ್ಲಿ ಈ ಭಜನಾ ಕ್ಷೇತ್ರದಲ್ಲಿ ನಿಮಗೆ ಇನ್ನಷ್ಟು ಉನ್ನತವಾದ ಕೀರ್ತಿಯನ್ನು, ಅವಕಾಶವನ್ನು ಮಹಾದೇವಿ ಅನುಗ್ರಹ ಮಾಡಲಿ. ಹಾಗೆಯೇ ಹತ್ತು ತಾಯಿಯ ಮಕ್ಕಳು ಎಲ್ಲರೂ ಒಂದಾಗಿ ಈ ಕ್ಷೇತ್ರಕ್ಕೆ ಆಗಮಿಸಿದ್ದೀರಿ. ಎಲ್ಲರಿಗೂ ಬೇರೆ ಬೇರೆಯಾದ ವೈಯಕ್ತಿಕ ತೊಂದರೆಗಳಲ್ಲಿರಬಹುದು, ಅದನ್ನೆಲ್ಲ ಮಹಾದೇವಿ ದೂರಪಡಿಸಲಿ. ಎಲ್ಲರಿಗೂ ಆರೋಗ್ಯಪೂರ್ಣ ಆಯುಷ್ಯವನ್ನು, ಇಷ್ಟಾರ್ಥ ಸಿದ್ಧಿಯನ್ನು, ನೆಮ್ಮದಿಯನ್ನು ಮಹಾದೇವಿ.